ಎಲ್ಲರಿಗೆ ನಮಸ್ಕಾರ. ಶನಿ ಭಗವಾನ್ತ ಪ್ರಭಾವದ ಲಕ್ಷಣಗಳು ವಿಡಿಯೋ Part 3 ಇದು. ಶನಿ ಭಗವಾನ್ ಅಂತ ಹೇಳಿದರೆ ಎಲ್ಲರಿಗೆ ಹೆದರಿಕೆ ಆಗ್ತದೆ. ಶನಿ ಭಗವಾನ್ ಪ್ರಭಾವ ಒಂದು ವ್ಯಕ್ತಿ ಮೇಲೆ ಇರುವಾಗ ಆ ವ್ಯಕ್ತಿ ಅವರ ಮನೆಯಲ್ಲಿ ಪೂಜೆ ಕೋಣೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆಯ 4:30ರಿಂದ 6:30 ಒಳಗೆ ದೇವರು ದೀಪ ಹಚ್ಚುವುದಿಲ್ಲ. ಆ ವ್ಯಕ್ತಿಯಿಂದ ಚಪ್ಪಲಿಗಳು, ಶೂಗಳು ಪದೇ ಪದೇ ಹಾಳಾಗ್ತದೆ. ಶನಿ ಭಗವಾನ್ ತುಂಬ ನಿಧಾನವಾಗಿ ನಡೀತಾರೆ. ಅದರಿಂದ ಬಗ್ಗೆ ಅವರು ಪ್ರಭಾವ ಇರುವ ವ್ಯಕ್ತಿ ಮಾಡುವ ಕೆಲಸ ತಡವಾಗ್ತದೆ ಮತ್ತು ಭಾಳ ನಿಧಾನವಾಗಿ ಹೋಗ್ತದೆ. ಈಗ ಒಂದು ಸಮಸ್ಯೆ ಆಗುವಾಗ ಅದಕ್ಕೆ ಕಾರಣ ಎಂಥದ್ದು, ಅದಕ್ಕೆ ಎಂಥ ಗ್ರಹದಿಂದ ಬಗೆ ಅದು ಹಾಗೆ ಆಗ್ತಾ ಉಂಟು, ಅದು ದೇವರ ಅನುಗ್ರಹ, ಗ್ರಹ ಅನುಗ್ರಹದಿಂದ ಅದು ಕಡಿಮೆ ಮಾಡಲಿಕ್ಕೆ, ಸರಿ ಮಾಡಲಿಕ್ಕೆ ಹೇಗೆ ನಾವು ತಾಳ್ಮೆ ಮಾಡಬೇಕು, ನಾವು ಎಂತ ಮಾಡಬೇಕಂತ ಒಳ್ಳೆ ಇರುವ ದಾರಿ ALP ಜ್ಯೋತಿಷ್ಯ ನಮ್ಮ ಎಲ್ಲರಿಗೆ ಹೇಳಿಕೊಡ್ತದೆ. ಇದು ಬಗ್ಗೆ ಇನ್ನು ಬರುವ ವಿಡಿಯೋಗಳಲ್ಲಿ ಕಾಣುವ. ಧನ್ಯವಾದ.